ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿವಸ ನಾವು Uttar Pradeshದಲ್ಲಿ ಇರ್ತಕ್ಕಂಥ ರಾಮನ ದರ್ಶನ ಪಡೆದುಕೊಂಡು ಈಗ ನಾವು ಎಲ್ಲಿಗೆ ಹೊರಟಿವಪ್ಪ ಅಂತಂದ್ರೆ ಕುಂಭಮೇಳಕ್ಕೆ, prayagrajಕ್ಕೆ ಹೊರಟಿದ್ದೆವು. ಇಲ್ಲಿನ ಊಟ ನಮಗೆ, ನಾವು ಕರ್ನಾಟಕದವರು, ಇಲ್ಲಿನ ಊಟ ನಮಗೆ ಹಿಡಿಸೋದಿಲ್ಲ. ಆದ ಕಾರಣ ಹೆಲ್ದಿ ಫುಡ್ ಏನಪ್ಪಾ ಅಂತಂದ್ರೆ ಕ್ಯಾರೆಟ್, ಸೌತೆಕಾಯಿ, ಆಮೇಲೆ ಇದು ಬೀಟ್ರೂಟು, ಆಮೇಲೆ ನಿಂಬೆಹಣ್ಣು, ಇದು ವಟಾಣಿ ಅಂತೂ ಇಲ್ಲಿ ಸೂಪರ್. ವಟಾಣಿ ಭಾರಿ ಸಖತ್ತಾಗಿದೆ, ಹಸಿದಿದೆ, ತಿಂದು ನೋಡ್ಬೋದು, ತಿಂದ್ರೆ ಸಖತ್ತಾಗಿರುತ್ತೆ. ಆಮೇಲೆ ಟಮಾಟೊ ತೊಗೊಂಡಿದ್ದೆವು, ಆಮೇಲೆ ಉಳ್ಳಾಗಡ್ಡಿ, ಆಮೇಲೆ ಸೌತೆಕಾಯಿ, ಇವೆಲ್ಲ ತೊಗೊಂಡು ಬೇಳೆ ಮಾಡ್ಬೇಕಂತೇಳಿ ನಾವು ರೆಡಿ ಆಗಿದ್ದೇವೆ ವೀಕ್ಷಕರೇ. ನೀವು ಕೂಡ ಒಂದ್ ವೇಳೆ ಅಯೋಧ್ಯೆಗೆ ಭೇಟಿ, prayagrajಕ್ಕೆ ಭೇಟಿ ನೀಡ್ಬೇಕ ಅನ್ಕೊಂಡಿದ್ರೆ, ನೀವು ಒಂದ್ ವೇಳೆ ಫುಡ್ ಆಹಾರ ತಿಂದಿದ್ದು ನಿಮಗೆ ಇಷ್ಟ ಆಗ್ಲಿಲ್ಲ ಅಂತಂದ್ರೆ ಆರೋಗ್ಯವುಳ್ಳ ಹೆಲ್ದಿ ಫುಡ್ ಒಂದು ತರಕಾರಿಯನ್ನ ನೀವು ಕೂಡ ಸೇವನೆ ಮಾಡ್ಬೋದು, ಆರೋಗ್ಯಕ್ಕೆ ಒಳ್ಳೇದು. ನಮಸ್ಕಾರ.